Bengaluru ವಲಯದ ಎನ್ಸಿಬಿ ಅಧಿಕಾರಿಗಳು ಭರ್ಜರಿ ಕಾರ್ಯಾಚರಣೆ ನಡೆಸಿದ್ದಾರೆ. ಇನ್ನೂರ ಐವತ್ತು ಫುಟ್ಟಿನ್ಗಳಲ್ಲಿ ಕದ್ದು ಮುಚ್ಚಿ ಡ್ರಗ್ಸ್ ಸಾಗಿಸ್ತಾ ಇದ್ದ ಆರೋಪಿಗಳನ್ನ ಖೆಡ್ಡಾಗೆ ಕೆಡವಿದ್ದು ಐವತ್ತು ಕೋಟಿ ಮೌಲ್ಯದ ಡ್ರಗ್ಸ್ ಜಪ್ತಿ ಮಾಡಿದ್ದಾರೆ. ಕೆಐಎಬಿಯಲ್ಲಿ ಮೂವರು ಆರೋಪಿಗಳನ್ನ ಬಂಧಿಸಿದ್ದು ನಲವತ್ತೈದು ಕೆಜಿ ಹೈಡ್ರೋ ಗಾಂಜಾ, ಆರು ಕೆಜಿ ಸೈಲೋಸಿಬಿನ್ ಅಣಬೆ ಸೀಸ್ ಮಾಡಿದ್ದಾರೆ. ಥೈಲ್ಯಾಂಡ್ನಿಂದ ಡ್ರಗ್ಸ್ ಸಾಗಾಟದ ಬಗ್ಗೆ ಅಧಿಕಾರಿಗಳಿಗೆ ಮಾಹಿತಿ ಸಿಕ್ಕಿದ್ದು, ಅಕ್ಟೋಬರ್ ಒಂಬತ್ತರಂದು ಕೊಲಂಬೋದಿಂದ ಬರ್ತಾ ಇದ್ದ ಇಬ್ಬರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದಾಗ ಗಾಂಜಾ ಗ್ಯಾಂಗ್ ಸೆರೆ ಸಿಕ್ಕಿದೆ. ಒಂದೇ ಒಂದು ಮಳೆಗೆ ಇಡೀ ಲೇಔಟ್ ಜಲಾವೃತವಾಗಿತ್ತು. ಐಷಾರಾಮಿ ಬಡಾವಣೆ ಥೇಟ್ ಕೆರೆಯಂತೆ ಬದಲಾಗಿತ್ತು. ರೈನ್ಬೋ ಲೇಔಟ್ ಅವಾಂತರಕ್ಕೆ ಅನಧಿಕೃತ ಮನೆಗಳೇ ಕಾರಣ ಅನ್ನೋ ಆರೋಪ ಕೇಳಿಬಂದಿದೆ. ಆಪರೇಷನ್ ಆರಂಭಿಸುವ ಬಗ್ಗೆ ಜಿಬಿಎ ಆಯುಕ್ತರು ಸುಳಿವು ಕೊಟ್ಟಿದ್ದಾರೆ.
ರೈನ್ಬೋ ಡ್ರೈವ್ ಲೇಔಟ್ ಅವಾಂತರದ ಹಿಂದೆ ಅಕ್ರಮ, ಅನಧಿಕೃತ ಮನೆಗಳ ಮೇಲೆ ಜಿಬಿಎ ಕಣ್ಣು. ಶುಕ್ರವಾರ ತಡರಾತ್ರಿ ಸುರಿದ ಭಾರೀ ಮಳೆಗೆ ಬೆಂಗಳೂರಿನ ರಸ್ತೆ ರಸ್ತೆಗಳು ಕಾಲುವೆಯಂತಾಗಿದ್ವು. ಅದರಲ್ಲೂ ಹಾಲನಾಯಕನಹಳ್ಳಿಯ ರೈನ್ಬೋ ಲೇಔಟ್ ಸಂಪೂರ್ಣ ಜಲಾವೃತವಾಗಿತ್ತು. ದ್ವೀಪದಂತಾಗಿದ್ದ ಲೇಔಟ್ನಿಂದ ನೀರು ಹೊರಕ್ಕೆ ಹಾಕಲಾಗಿದೆ. ಆದರೆ ಲೇಔಟ್ನ ತಗ್ಗು ಪ್ರದೇಶಗಳಲ್ಲಿ ಕೆಲವರು ಅನಧಿಕೃತವಾಗಿ ಮನೆ ಕಟ್ಟಿಕೊಂಡಿದ್ದಾರೆ. ಇಲ್ಲಿ ಹಲವೆಡೆ ಅನಧಿಕೃತ ಮನೆಗಳಿದ್ದು ಶಾಶ್ವತ ಪರಿಹಾರಕ್ಕಾಗಿ ಅಂತಹವುಗಳ ಮೇಲೆ ಕ್ರಮ ಕೈಗೊಳ್ಳೋ ಮುನ್ಸೂಚನೆಯನ್ನ ಜಿಬಿಎ ಆಯುಕ್ತರು ನೀಡಿದ್ದಾರೆ.
ಸತತವಾಗಿ ಸಮಸ್ಯೆ ಬರುತ್ತಾ ಇದೆ. ಇದನ್ನು ನಾವು ನೋಡಿದ ಪ್ರಕಾರ ಅಲ್ಲಿ ತೆಗ್ಗು ಪ್ರದೇಶದಲ್ಲಿ ಅವರು ಮನೆ ಕಟ್ಟಿದ್ದಾರೆ. ಕೆಲವು ಜನರು ರೆವೆನ್ಯೂ ಲೇಔಟ್ ಅಂತ ಹೇಳಿ ಯಾರ ಅನುಮೋದನೆ ತಗೊಂಡು ಮಾಡಿದ್ದಾರೆ ನಮಗೆ ನೋಡಬೇಕಾಗ್ತದೆ. ಅಂಡರ್ಲೈಯಿಂಗ್ ಪ್ರಾಬ್ಲಮ್ ಖಂಡಿತ ಇರ್ತದೆ, ಅದಕ್ಕೆ ನಾವು ಏನಾದರೂ ಪರ್ಮನೆಂಟ್ ಸೊಲ್ಯೂಷನ್ ಹುಡುಕ್ಲಿಕ್ಕೆ ಕ್ರಮ ತಗೊಳ್ತೇವೆ.
ಇನ್ನು ರೈನ್ಬೋ ಲೇಔಟ್ನಲ್ಲಿ ಕೆಲವರು ಕೋರ್ಟ್ ಮೊರೆ ಹೋಗಿದ್ದಾರೆ. ಹೀಗಾಗಿ ಅಲ್ಲಿ ಕೆಲಸ ಮಾಡಲು ಆಗ್ತಾ ಇಲ್ಲ ಅಂತ ಆಯುಕ್ತರು ಹೇಳ್ತಿದ್ದಾರೆ.
ಕೆಲವು ಜನರು ಅಲ್ಲಿ ಕೋರ್ಟ್ನಲ್ಲಿ ಕೇಸ್ ಇದೆ ಅಂತ ಹೇಳಿ ನಮಗೆ ಕೆಲಸ ಮಾಡಲಿಕ್ಕೆ ಬಿಡ್ತಾ ಇಲ್ಲ. ಸೊ ಅದಕ್ಕೆ ನಾವು ಸ್ವಲ್ಪ ಎಷ್ಟು ನಮ್ಮ ಕಡೆಯಿಂದ ಆಗ್ತದೆ ನಾವು ಖಂಡಿತ ಮಾಡ್ತೇವೆ. ಮಾತ್ರ ಲೇಔಟ್ನಲ್ಲಿನೇ ಅವರು ತಪ್ಪು ಮಾಡಿ ಮತ್ತೆ ನಮಗೆ ಕೆಲಸ ಸಹ ಮಾಡಲಿಕ್ಕೆ ಬಿಡಲಿಕ್ಕೆ ಅವಕಾಶ ಕೊಡಲೇಬೇಕಾಗ್ತದೆ.
ಇನ್ನು ಇಬ್ಬಲೂರು ವೃತ್ತದ ಬಳಿ ಹಲವು ಸಮಸ್ಯೆಗಳ ಬಗ್ಗೆ ಆರೋಪ ಕೇಳಿಬಂದಿತ್ತು. ಹೀಗಾಗಿ ಜಿಬಿಎ ಆಯುಕ್ತ ಮಹೇಶ್ವರ್ ರಾವ್ ಇಂದು ಭೇಟಿ ನೀಡಿ ಪರಿಶೀಲಿಸಿದ್ರು. ಇಬ್ಬಲೂರು ವೃತ್ತದಲ್ಲಿ ಹೆಚ್ಚಾಗಿದ್ದ ಕಸದ ಸಮಸ್ಯೆ ಬಗೆಹರಿಸಲಾಗಿದೆ ಅಂತ ಆಯುಕ್ತರು ಫುಟ್ಪಾತ್ ಸಮಸ್ಯೆ ಸೇರಿ ಎಲ್ಲವನ್ನ ಸರಿಪಡಿಸಲಾಗಿದೆ ಎಂದರು. Lakshmi Narasimha, T V nine, Bengaluru.